ಸಿದ್ದರಾಮಯ್ಯನವರ ಕುಟುಂಬದ ಬಗ್ಗೆ ಪದೇ ಪದೇ ಟಾರ್ಗೆಟ್ ಮಾಡ್ತಾ ಇರುವ pratap simha ವಿರುದ್ಧ ಶಾಸಕ pradeep eshwar ಇವತ್ತು ವಾಗ್ದಾಳಿ ನಡೆಸಿದ್ದಾರೆ. ಮುಡಾ ವಿಚಾರವಾಗಿ ಸಿಎಂ ಕುಟುಂಬವನ್ನ ತಂದ್ರು, ಈಗ ಎಂಎಲ್ಸಿ ಯತೀಂದ್ರ ಅವರ ಬಗ್ಗೆ ಮಾತನಾಡ್ತಾ ಇದ್ದಾರೆ. ಬಾಯಿ ಕಂಟ್ರೋಲ್ನಲ್ಲಿ ಇಟ್ಕೊಂಡು ಇಟ್ಕೋ ಬ್ರದರ್, ಎಷ್ಟೇ ಬಾಯಿ ಬಡ್ಕೊಂಡ್ರು ಕೂಡ ಬಿಜೆಪಿಯವರ ಹತ್ತಿರ ಬಿಟ್ಕೊಳ್ಳಲ್ಲ. ವಿಜಯೇಂದ್ರ ನಿನ್ನ ಕಂಡ್ರೆ ಆಗೋದಿಲ್ಲ, ಅಶೋಕ್ ಹತ್ತಿರ ಬಿಟ್ಕೊಳ್ಳೋದಿಲ್ಲ, ಯತ್ನಾಳ್ ನಿನ್ನನ್ನ ಹತ್ತಿರಕ್ಕೆ ಬಿಟ್ಕೊಳ್ತಾ ಇಲ್ಲ, ಸುಮ್ಮನೆ pratap simha ಬಾಯಿ ಬಡಿದುಕೊಳ್ತಾ ಇದ್ದಾರೆ. ಏಕವಚನದಲ್ಲೇ pradeep eshwar ವಾಗ್ದಾಳಿ ನಡೆಸಿದ್ದಾರೆ.
ವಿಜಯೇಂದ್ರ ನಿನ್ನ ಕಂಡ್ರೆ ಆಗಲ್ಲ, ಆರ್ ಅಶೋಕ್ ಅವ್ರು ನಿನ್ನ ಹತ್ರಕ್ಕೆ ಬಿಟ್ಕೊಳ್ಳಲ್ಲ, ಯತ್ನಾಳಗ್ ನಿನ್ನ ಕಾಂಪಿಟೇಷನ್ನು, ಯಾರು ನಿನ್ನ ಹತ್ರಕ್ಕೆ ಬಿಡ್ತಾರೆ? ಏನಾದರೂ ಮಾತಾಡಿದ್ರೆ ಯಾರೂ ಬಾಯಿ ಬಿಡ್ತಿಲ್ಲ ಅಂತ. ನಿನ್ನಂಥ ಅವಿವೇಕಿ ಅಯೋಗ್ಯ ರಾಜಕಾರಣದಲ್ಲಿರೋದಕ್ಕೆ ನಾಲಾಯಕ್ಕು. ಸಿದ್ದರಾಮಯ್ಯ ಸಾಹೇಬ್ರ ಕಾಲಿಗೆ ಧೂಳು ಸಮ. ಮೈಂಡ್ your tongue ಮಾತಾಡೋದು. ಅದೇ ಇನ್ನೊಂದು ಇಪ್ಪತ್ತು ವರ್ಷಕ್ಕೆ ಅಧಿಕಾರಕ್ಕೆ ಬರ್ತಾರೆ, ನನ್ನ ನಂಬಿಕೆ ಇದೆ. ಇಪ್ಪತ್ತು ವರ್ಷ ಆದ್ಮೇಲೆ ಬರ್ತಾರೆ. ಆಫ್ಟರ್ ಟ್ವೆಂಟಿ ಇಯರ್ಸ್ವರೆಗೂ ನಾವು ಜಿ ಬಿ ಎನ ಅಸ್ತಿತ್ವದಲ್ಲಿ ಇಡ್ತೀವಿ. ಇಪ್ಪತ್ತು ಇಪ್ಪತ್ತೈದು ವರ್ಷ ಆದ್ಮೇಲೆ ಆರ್ ಅಶೋಕ್ ಅವ್ರ ನೆಕ್ಸ್ಟ್ ಜನರೇಷನ್ ಅವ್ರ ಅಧಿಕಾರಕ್ಕೆ ಬಂದ್ಮೇಲೆ ನೋಡೋಣ. ಬಾಯಿ ಕಂಟ್ರೋಲ್ ಇಟ್ಕೋ pratap simha ಅವರೇ. ನೀವು ಎಷ್ಟು ಬಾಯಿ ಬಡ್ಕೊಂಡ್ರು ನಿಮ್ಮ ಬಿಜೆಪಿ ಅವ್ರು ಕೇರ್ ಮಾಡಲ್ಲ. ವಿಜಯೇಂದ್ರ ನಿನ್ನ ಕಂಡ್ರೆ ಆಗಲ್ಲ, ಆರ್ ಅಶೋಕ್ ಅವ್ರು ನಿನ್ನ ಹತ್ರಕ್ಕೆ ಬಿಟ್ಕೊಳ್ಳಲ್ಲ, ಯತ್ನಾಳಗ್ ನಿನ್ನ ಕಾಂಪಿಟೇಷನ್ನು, ಯಾರು ನಿನ್ನ ಹತ್ರಕ್ಕೆ ಬಿಡ್ತಾರೆ?